ವಿಧಿ ವೈದ್ಯಶಾಸ್ತ್ರ ವಿಭಾಗದ ಉಪನ್ಯಾಸ ಕೊಠಡಿ ಮತ್ತು ಹೊಸ ಶವಗಾರ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗಣಿಗ, ಮಂಡ್ಯ ಲೋಕಸಭಾ ಕ್ಷೇತ್ರದ ಸಂಭಾವ್ಯ ಅಭ್ಯರ್ಥಿ ವೆಂಕಟರಮಣೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್, ವಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ಶ್ರೀಧರ್ ಹಾಗೂ ಇತರರು ಉಪಸ್ಥಿತರಿದ್ದರು. Girish, NKS TV4 news, Mandya.
ಶವಾಗಾರ ಮತ್ತು ಉಪನ್ಯಾಸ ಕೊಠಡಿ 4 ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೀವಿ. ಇದರ ಜೊತೆಗೆ ಈಗಾಗಲೇ ನಮ್ಮ ಜಿಲ್ಲಾಧಿಕಾರಿಗಳು CSR fund ಮೂಲಕ ಒಂದು ಸುಲಭ ಶೌಚಾಲಯ ಮತ್ತು ಇನ್ನೊಂದು ಕಾರ್ಮೆಂಟ್ರಿ ಆರೋಗ್ಯಧಾಮ, ಜೊತೆಗೆ ಶಾಸಕರು ಸಹ ಅವರ ಅನುದಾನದಲ್ಲಿ ಈ ಹಿಂದ್ಗಡೆ ಏನು ರಸ್ತೆ ತುಂಬ ಹಾಳಾಗಿದೆ, ಅದನ್ನು ಸಹ 2 ಕೋಟಿ ವೆಚ್ಚದಲ್ಲಿ ಒಂದು ರಸ್ತೆಯನ್ನು ಮಾಡಲಿಕ್ಕೂ ತೀರ್ಮಾನ ಮಾಡಿದೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಇದು ಜಿಲ್ಲಾ ಆಸ್ಪತ್ರೆನೂ ಅಲ್ಲ, ಮೆಡಿಕಲ್ ಕಾಲೇಜು ಅಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಇದೀವಿ ನಾವು. ಕಾಲೇಜನ್ನು ತಂದ ಮೇಲೆ ಜಿಲ್ಲಾ ಆಸ್ಪತ್ರೆಯನ್ನು ಸಪ್ರೇಟ್ ಮಾಡಬೇಕಾಗಿತ್ತು. ಭಾಳ ದಿವಸದಿಂದ, ಭಾಳ ವರ್ಷದಿಂದ ಆಗಿಲ್ಲ. 400 ಬೆಡ್ಡು ಸ್ಯಾಂಕ್ಷನ್ ಆಗಿದ್ರೆ 900 ಬೆಡ್ಡು, 1000 ಬೆಡ್ಡನ್ನು ಪೇಷೆಂಟ್ಗಳನ್ನ ಅಟೆಂಡ್ ಮಾಡ್ತಕ್ಕಂಥ ರೀತಿಯಲ್ಲಿ ಇಲ್ಲಿ ಇರ್ತಕ್ಕಂಥ ಮೆಡಿಕಲ್ ಕಾಲೇಜಿನ ಫ್ಯಾಕಲ್ಟಿಯವರು, ಡಾಕ್ಟ್ರುಗಳು, ಸ್ಟಾಫ್ಸು, ನರ್ಸ್ಗಳು, ಬಟ್ ಎಲ್ರಿಗೂ ತೊಂದರೆ ಆಗ್ತಾಯಿದೆ. ಎಲ್ಲರೂ ಹೇಗೋ ಏನೋ ಸರ್ಕಾರದ ಆದೇಶ ಮತ್ತು ಸಾರ್ವಜನಿಕರ ಹಿತವನ್ನು ಬಯಸಿ ಏನೋ ಕಷ್ಟಪಟ್ಟು ಎಲ್ಲರೂ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ನಮ್ಮ ಜಿಲ್ಲಾಧಿಕಾರಿಗಳು, CEO ಎಲ್ಲರೂ ಕೋಆರ್ಡಿನೇಟ್ ಮಾಡ್ಕೊಂಡು, ಬಟ್ ಸಂಪೂರ್ಣವಾದಂಥ ರೀತಿಯಲ್ಲಿ ಆಸ್ಪತ್ರೆ ಆವರಣದಲ್ಲಿ ಭಾಳಷ್ಟು ಆಗಬೇಕಾದಂಥ ಅಭಿವೃದ್ಧಿ ಕೆಲಸಗಳಿದೆ. ಹೆಚ್ಚುವರಿ ಒಂದು ಈ ಏನು ವ್ಯವಸ್ಥೆಯನ್ನು ನಾವು ಸರ್ಕಾರ ಮಂಜೂರು ಮಾಡಬೇಕು, ಅದನ್ನೆಲ್ಲ ಮಾಡಬೇಕಾಗತ್ತೆ. ಲೋಕಸಭಾ ಚುನಾವಣೆ ಆದಮೇಲೆ ಇದಕ್ಕೆ ಸಂಪೂರ್ಣವಾದಂಥ ಗಮನವನ್ನು ಹರಿಸ್ತೀವಿ. ಶಾಸಕರು ಅನೇಕ ಬಾರಿ ನನಗೆ ಮತ್ತು ನಮ್ಮ ಮೆಡಿಕಲ್ ಕಾಲೇಜಿನ ಮಿನಿಸ್ಟ್ರಿಗೆ ಎಲ್ರಿಗೂ ಒತ್ತಡ ತಂದಿದ್ದಾರೆ. ನಾವು ಸಹ ಅನೇಕ ಒತ್ತಡದಲ್ಲಿ ಒಂದೇ ಬಾರಿ ಎಲ್ಲವನ್ನೂ ಮಾಡಲಿಕ್ಕಾಗಿಲ್ಲ. ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳಿಗೆ ಒಂದೆರಡು CSR ಫಂಡಲ್ಲೂ ಮಾಡಿ ಅಂತ, ಶಾಸಕರಿಗೆ ಅವರ ಅನುದಾನದಲ್ಲೂ ಒಂದಷ್ಟು ರಸ್ತೆ ಹಾಕಿ ಅಂತ ಇದೊಂದು 4 ಕೋಟಿ ವೆಚ್ಚದಲ್ಲಿ ಆಗ್ತಾ ಇದೆ. ಅದರಿಂದ ಒಟ್ಟು ಪ್ರಾರಂಭ ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಈ ಆಸ್ಪತ್ರೆಯ ಸಂಪೂರ್ಣ ಚಿತ್ರಣವನ್ನು ಬದಲಾವಣೆ ಮಾಡಬೇಕು ಅನ್ನೋ ಆಸಕ್ತಿ ಇದೆ. ಈಗಾಗಲೇ ನಾವು ಒಂದು ಕ್ಯಾನ್ಸರ್ ಆಸ್ಪತ್ರೆಯನ್ನು ಏನು ನಿಂತೋಗಿತ್ತು, ಅದು ಬಹುಶಃ ಸ್ಟಾರ್ಟ್ ಆಗಿದೆಯಾ? ಅದು ಕಂಪ್ಲೀಟು ಒಂದೆರಡು ತಿಂಗಳಲ್ಲಿ ಆಗುತ್ತಾ? 5 ಕೋಟಿ.